ನೋಡಿ, ನಾವು ಇಲ್ಲಿ ಮಾಗಡಿಯ ಪುರಸಭೆಗೆ ನಾವು ಒಂದು ಲೆಟ್ರನ್ನು ಕೊಟ್ವಿ. ಇದನ್ನು ಎಷ್ಟಿದೆ ನಮಗೆ ಅಳತೆಯನ್ನು ಮಾಡಿ ಕೊಡಿ ಅಂತ ಹೇಳಿ ನಾವೊಂದು ದಾಖಲೆಯನ್ನು ಕೊಟ್ವಿ. ಆ ದಾಖಲೆಯಲ್ಲಿ ಕೊಡ್ತಾರೆ ಇವರು. ನೋಡಿ, ಇದಕ್ಕೆ ಸಂಬಂಧಪಟ್ಟಿದ್ದು ಕೆಂಪೇಗೌಡರ ಕೋಟೆಗೆ ಸಂಬಂಧಪಟ್ಟಿದ್ದು ಹದಿಮೂರು ಎಕರೆ ಮೂವತ್ನಾಲ್ಕು ಕುಂಟೆ. ಇದು ಪುರಾತತ್ವ ಇಲಾಖೆಯಲ್ಲಿ ನಮೂದನೆ ಮಾಡಿದಂಥ ಜಾಗದ ವಿವರಗಳು. ಆದರೆ ಇಲ್ಲಿ ಇವತ್ತಿನ ಮಾಗಡಿಯ ಅಧಿಕಾರಿಗಳು ಒಂದು ಸರ್ವೆಯನ್ನು ಮಾಡ್ತಾರೆ. ನಾವು ಒಂದು ಚಿತ್ರಣ ಕೊಡಿ, ನಮಗೆ ಅಳತೆ ಮಾಡಿ ನಮಗೆ ನಕ್ಷೆಯನ್ನು ಕೊಡಿ ಅಂತ ಕೇಳಿದಾಗ ನೋಡಿ ಇಲ್ಲಿ ಮಾಡಿದರೆ ಪರ ಸ್ಥಳ ಪರಿಶೀಲನೆ ಅರ್ಜಿದಾಗಿರುವ ನಂಬರುಗಳನ್ನು ಪರಿಶೀಲಿಸಿದಾಗ ಆರ್ ಟಿ I ಪ್ರವೇಶವೆಂದು ದಾಖಲು ದಾಖಲಾಗುವುದಿಲ್ಲ. ಆದುದರಿಂದ ಆಲಿ ಕೋಟೆಗೆ ಪ್ರವೇಶವನ್ನು ಅರ್ಜಿದಾರರ ಸಮಕ್ಷಮ ಅಳತೆ ಕಾರ್ಯ ಕೈಗೊಂಡು ನಕ್ಷೆಯನ್ನು ತಯಾರಿಸಿ ಕಡತದೊಂದಿಗೆ ಲಗತ್ತಿಸಿದ್ದು, ಮುಂದಿನ ನಡವಳಿಕೆಗಾಗಿ ಸದರಿನ ಕಡಿತವನ್ನು ಕಚೇರಿಗೆ ನೀಡುತ್ತೇವೆ. ಯಾವತ್ತು ಮಾಡಿರೋದು ಇದು? ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಎಲ್ಲ ಆ ಒಂದು ದಾಖಲೆಗಳನ್ನು ಅವರವರೇ ಕೊಟ್ಟಿರುವಂಥ ಸರ್ಕಾರಿ ದಾಖಲೆಗಳಲ್ಲಿ ಬಹಳ ವ್ಯತ್ಯಾಸಗಳಿದೆ. ನೋಡಿ, ಇದು ಪಟ್ಟಣದ ಅವಾಗಲೇ ಕೊಟ್ಟಂಥ ಚಿತ್ರಣ, ಅಂದರೆ ಕೋಟೆ ಎಷ್ಟು ಯಾವ ಆಕಾರದಲ್ಲಿದೆ ಅಂತ. ಇವತ್ತಿನ ಪುರಸಭೆಯವರು ನೋಡಿ ಇದು ಈ ಥರ ಒಂದು ಡಿಸೈನ್ ಕೊಟ್ಟಿದ್ದಾರೆ. ಎಷ್ಟಿದೆ ಇಲ್ಲಿ? ಹನ್ನೊಂದು ಎಕರೆ ಒಂಬತ್ತು ಕುಂಟೆ ವಿಸ್ತೀರ್ಣವಿರುತ್ತದೆ. ಆಯಿತಾ? ಈ ಬಣ್ಣದಿಂದ ಗುರುತಿಸಿದ ಪ್ರದೇಶವು ಕೋಟೆಯ ದಕ್ಷಿಣ ಭಾಗದಲ್ಲಿರುವ ಕಂದಕದ ಪ್ರದೇಶವಾಗಿರುತ್ತದೆ. ಸದರಿ ಪ್ರದೇಶವು ಒಂದು ಎಕರೆ ವಿಸ್ತೀರ್ಣವಿರುತ್ತದೆ. ಅಂದರೆ ಅದು ಬೇರೆ, ಈ ಕಂದಕ ಬೇರೆ, ಇವರು ಮಶಾಣ ಮಾಡೋದು ಬೇರೆ, ಇವರು ವೆಹಿಕಲ್ ನಿಲ್ಸ್ಕೊಳ್ಳೋದು ಬೇರೆ, ಪೈಸಾ ವಸೂಲಿ ಮಾಡೋದು.